ಪ್ರಿಯ ವೀಕ್ಷಕರೇ, ನಾವು ಇಂದು ಚಳ್ಳಕೆರೆ ತಾಲೂಕಿನ ನಗರಂಗೆರೆ ಗ್ರಾಮದಲ್ಲಿರುವ ಐತಿಹಾಸಿಕ ಕೋಡಿ ಮಲ್ಲೇಶ್ವರ ದೇವಸ್ಥಾನದ ದರ್ಶನಕ್ಕೆ ಬಂದಿದ್ದೇವೆ. ಹೌದು, ಪುರಾತನ ಇತಿಹಾಸ ಹೊಂದಿರುವ ಈ ದೇವಸ್ಥಾನ ಗ್ರಾಮಸ್ಥರ ಶ್ರದ್ಧಾ ಕೇಂದ್ರವಾಗಿದೆ. ಇಲ್ಲಿ ಶಿವನನ್ನು ಮಲ್ಲೇಶ್ವರ ರೂಪದಲ್ಲಿ ಪೂಜಿಸಲಾಗುತ್ತದೆ. ದೇವಾಲಯದ ಪಕ್ಕದಲ್ಲಿರುವ ಐತಿಹಾಸಿಕ ಕೆರೆಯಿಂದ ಹರಿಯುವ ಕೋಡಿ ನೀರಿನ ಹರಿವು ಗ್ರಾಮದ ರಕ್ಷಣೆಗೆ ಕಾರಣವಾಯಿತು ಎನ್ನುವುದು ಹಿರಿಯರ ನಂಬಿಕೆ. ಶತಮಾನಗಳ ಹಿಂದೆ ಸರಳ ಕಲ್ಲಿನ ಗರ್ಭಗುಡಿಯಾಗಿ ಆರಂಭವಾದ ಈ ದೇವಾಲಯಕ್ಕೆ ಬರಗರೋಗ ಕಷ್ಟಗಳ ಸಮಯದಲ್ಲಿ ಹರಕೆ ಮಾಡಿದರೆ ಪರಿಹಾರ ದೊರೆಯುತ್ತದೆ ಎಂಬ ಗಾಢ ನಂಬಿಕೆ ಇದೆ. ಮಳೆ ಹಾಗೂ ಬೆಳೆ ರಕ್ಷಣೆಗೆ ಇಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ವಾರ್ಷಿಕ ಜಾತ್ರೆ ಸಂದರ್ಭದಲ್ಲಿ ಸುತ್ತಮುತ್ತಲ ಗ್ರಾಮಗಳಿಂದ ಭಕ್ತರು ಆಗಮಿಸಿ ರುದ್ರಾಭಿಷೇಕ ಹಾಗೂ ಪ್ರಸಾದ ಸೇವೆಯಲ್ಲಿ ಭಾಗಿಯಾಗುತ್ತಾರೆ. ಇಂದಿಗೂ ಕೋಡಿ ಮಲ್ಲೇಶ್ವರ ದೇವಾಲಯವು ನಗರಂಗೆರೆ ಗ್ರಾಮದ ರಕ್ಷಕ ದೇವರಾಗಿ ಸಂಸ್ಕೃತಿ ಮತ್ತು ಸಾಮರಸ್ಯದ ಪ್ರತೀಕವಾಗಿ ಉಳಿದಿದೆ. ಈ ಕುರಿತು ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್ ಅವರು ಮಾತನಾಡಿದ್ದಾರೆ.
ಗ್ರಾಮದ ಗ್ರಾಮಸ್ಥರು, ಏನು ನಮ್ಮ ಮಾಧ್ಯಮ ಮಿತ್ರರು ನಮ್ಮ ನಗರಂಗೆರೆ ಗ್ರಾಮದ ಕೋಡಿಮಲ್ಲೇಶ್ವರ ದೇವಸ್ಥಾನಕ್ಕೆ ಪರಿಶೀಲನೆಗೆ ಬಂದ ಸಂದರ್ಭದಲ್ಲಿ ಈ ಗ್ರಾಮದ ಕೋಡಿಮಲ್ಲೇಶ್ವರ ದೇವಸ್ಥಾನ ಒಂದು ಪುರಾತನ ಕಾಲದ ದೇವಸ್ಥಾನವಾಗಿದ್ದು, ಇದು ಇತ್ತೀಚೆಗೆ ಶೀತಲ ವ್ಯವಸ್ಥೆಗೆ ಬಂದಿತ್ತು. ಕೆಲವರು ನಿಧಿ ಶೋಧನೆಗೂ ಮಾಡಿ ಒಳಪಟ್ಟಿದ್ದಂಥ ದೇವಸ್ಥಾನಕ್ಕೆ ನಮ್ಮ
ನಿಧಿ ಕಳ್ಳರ ಹಾವಳಿಗೆ ದೇವಸ್ಥಾನ ಶಿಥಿಲ ಆಯಿತು, ಇದಾಯಿತು.
ನಿಧಿ ಕಳ್ಳರ ಹಾವಳಿಗೆ ದೇವಸ್ಥಾನ ಶಿಥಿಲಗೊಂಡಿತ್ತು. ಹಾಗೂ ಗ್ರಾಮದ ಮುಖಂಡರು ಗ್ರಾಮದ ದೇವಾಲಯ ನಿರ್ವಹಣಾ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದಲೂ ಒಂದಿಷ್ಟು ದೇವಸ್ಥಾನ ಅಭಿವೃದ್ಧಿ ಕಾರ್ಯವನ್ನು ಮಾಡಿದರು. ಅದು ಅರ್ಧಕ್ಕೆ ನಿಂತಿತ್ತು. ಇದನ್ನು ಗಮನಿಸಿದಂಥ ಗ್ರಾಮದ ಮುಖಂಡರು ಶಾಸಕರನ್ನು ಭೇಟಿಯಾಗಿ ಇದನ್ನು ಮನವಿ ಕೊಟ್ಟ ನಂತರ ಒಂದು 10 ಲಕ್ಷ ಅನುದಾನ ಸಹ ಕೊಟ್ಟಿದ್ದಾರೆ. ಈಗ ಶಾಸಕರು 10 ಲಕ್ಷ ಅನುದಾನ ಕೊಟ್ಟಿದ್ದಾರೆ.
ಯಾರು ಕೊಟ್ಟಿದ್ದಾರೆ? ಶಾಸಕರಿಂದ ಯಾರು ಹೆಸರು ಹೇಳು.
ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ರಘುಮೂರ್ತಿ ಸಾಹೇಬರು ನಮ್ಮ ಗ್ರಾಮದ ಕೋಡಿಮಲ್ಲೇಶ್ವರ ದೇವಸ್ಥಾನಕ್ಕೆ ಅರ್ಧಕ್ಕೆ ನಿಂತಿದ್ದಂಥ ಕಾಮಗಾರಿನ ಪೂರ್ಣಗೊಳಿಸಲು ಒಂದು 10 ಲಕ್ಷ ಅನುದಾನ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ತದನಂತರ ಗ್ರಾಮದ ದೇವಾಲಯ ನಿರ್ವಹಣಾ ಸೇವಾ ಸಮಿತಿಯು ಸಹ ಗ್ರಾಮದ ಹಿರಿಯರು ಮುಖಂಡರೆಲ್ಲ ಸೇರಿ ಮುಂದಿನಲ್ಲಿ ಶಿಖರ ಮತ್ತು ಅದಕ್ಕೆ ಬೇಕಾದಂತಹ ಏನು ಕಂಪ್ಲೀಟ್ ಆಗಂತಹ ದೇವಸ್ಥಾನ ನಿರ್ಮಾಣಕ್ಕೆ ಅದನ್ನು ಮುಂದಿನ ದಿನದಲ್ಲಿ ನೆರವೇರ್ತದಂತ ಹೇಳ್ತಾ, ಗ್ರಾಮದಲ್ಲಿ 40 ದೇವಾಲಯಗಳು ಇದ್ದಾವೆ ನಮ್ಮ ಗ್ರಾಮದಲ್ಲಿ. ಅದರಲ್ಲಿ ಇದು ಒಂದು ಕೋಡಿಮಲ್ಲೇಶ್ವರ ದೇವಸ್ಥಾನ.
ಕೋಡಿಮಲ್ಲೇಶ್ವರ ಅಂತ ಯಾಕೆ ಬಂತು?
ಕೋಡಿಮಲ್ಲೇಶ್ವರ ಇದು ಕೆರೆ ಭಾಗದ ಹಿಂಭಾಗದಲ್ಲಿ ಇರೋದ್ರಿಂದ ಈ ಕೋಡಿ ಪಕ್ಕದಲ್ಲೇ ಈ ದೇವಾಲಯ ಆಗಿನ ಕಾಲದಲ್ಲಿ ನಿರ್ಮಾಣ ಮಾಡಿದ್ದಾರೆ ಗ್ರಾಮದ ಹಿರಿಯರು ಮುಖಂಡರು. ಅದಕ್ಕೋಸ್ಕರನೇ ಕೋಡಿಮಲ್ಲೇಶ್ವರ ಅಂತ ದೇವಾಲಯ ಅಂತಲೇ ಇದಕ್ಕೆ ಟೈಟ್ಲ್ ಕೊಟ್ಟಿದ್ದಾರೆ. ಧನ್ಯವಾದಗಳು.
ಸರ್.